ಕಿತ್ತಂಡೂರು ವೆಂಕಟ್ರಾಮ್ ರವರ ಸಾರಥ್ಯದಲ್ಲಿ ನಡೆಯುತ್ತಿರುವ ಪಂಚ್ ಟಿವಿ ಕನ್ನಡ ನ್ಯೂಸ್ಗೆ ಸ್ವಾಗತ. ಕೇಂದ್ರ ಬಿಜೆಪಿ ಸರ್ಕಾರದ ಗ್ಯಾಸ್ ಸಿಲಿಂಡರ್ ಬೆಲೆ ಏರಿಕೆ ಮಾಡಿರುವ ಕ್ರಮವನ್ನು ಖಂಡಿಸಿ ಕೋಲಾರ ಜಿಲ್ಲಾ ಯುವ ಕಾಂಗ್ರೆಸ್ ಘಟಕದ ವತಿಯಿಂದ ಕೋಲಾರ ನಗರದ ತಹಸೀಲ್ದಾರ್ ಕಚೇರಿ ಸಿಗ್ನಲ್ ವೃತ್ತದಲ್ಲಿ ಎತ್ತಿನ ಬಂಡಿ ಗ್ಯಾಸ್ ಸಿಲಿಂಡರ್ ಪ್ರದರ್ಶನ ಮೂಲಕ ವಾಹನಗಳನ್ನು ತಡೆದು ಯುವ ಕಾಂಗ್ರೆಸ್ ಕಾರ್ಯಕರ್ತರು ಪ್ರತಿಭಟನೆ ನಡೆಸಿದರು. ಕೇಂದ್ರ ಬಿಜೆಪಿ ನೇತೃತ್ವದ ಪ್ರಧಾನಮಂತ್ರಿ ನರೇಂದ್ರ ಮೋದಿ, ಗೃಹ ಸಚಿವ ಅಮಿತ್ ಶಾ ರವರ ವಿರುದ್ಧ ಘೋಷಣೆಗಳನ್ನು ಕೂಗಿದರು. ಬಿಜೆಪಿ ಸರ್ಕಾರದ ಜನವಿರೋಧಿ ನೀತಿಗಳನ್ನು ಖಂಡಿಸಿದರು. ಪ್ರತಿಭಟನೆಯಲ್ಲಿ ಕೋಲಾರ ಜಿಲ್ಲಾ ಯುವ ಕಾಂಗ್ರೆಸ್ ಜಿಲ್ಲಾಧ್ಯಕ್ಷ ಸೈಯದ್ ಅಫ್ರೀದ್, ಉಪಾಧ್ಯಕ್ಷ ವಾಸುದೇವ ರೆಡ್ಡಿ, ರಿಯಾಜ್ ಗೌರ್, ಹರ್ಬನ್ ದೇಸಿಕ್, ವಾಸಿಂ ಮುಂತಾದ ಅನೇಕ ಕಾಂಗ್ರೆಸ್ ಯುವ ಮುಖಂಡರು ಈ ಪ್ರತಿಭಟನೆಯ ನೇತೃತ್ವವನ್ನು ವಹಿಸಿದ್ದರು. Kittandur Venkatram, Punch TV news, Kolar.
BJP ಸರ್ಕಾರಕ್ಕೆ ಹೇಳಿ ಧಿಕ್ಕಾರ. GST ಅನ್ನು ತಂದು ಬಡ ಜನರಿಗೆ ಸಾಮಾನ್ಯ ಮಟ್ಟ ಮಾಡ್ತಾ ಇರೋದು ಬಿಜೆಪಿ ಸರ್ಕಾರಕ್ಕೆ ಹೇಳಿ ಧಿಕ್ಕಾರ. ಹಾಲು ಮತ್ತು ಮೊಸರು ಮೇಲೆ ಟ್ಯಾಕ್ಸ್ ಹಾಕ್ತಾ ಇರೋದು ಬಿಜೆಪಿ ಸರ್ಕಾರಕ್ಕೆ ಹೇಳಿ ಧಿಕ್ಕಾರ. ದಲಿತ ವಿರೋಧಿಗೆ ಹೇಳಿ ಧಿಕ್ಕಾರ. ಸಂವಿಧಾನ ವಿರೋಧಿ ಬಿಜೆಪಿ ಸರ್ಕಾರಕ್ಕೆ ಹೇಳಿ ಧಿಕ್ಕಾರ. ಸಂವಿಧಾನ ವಿರೋಧಿ ಬಿಜೆಪಿ ಸರ್ಕಾರಕ್ಕೆ ಹೇಳಿ ಧಿಕ್ಕಾರ. ವಕ್ಫ್ ಮತ್ತು ಆತರ ಇತರ ಬಿಲ್ಲುಗಳನ್ನು ತಂದು ಜಾತಿ ಜಾತಿಯನ್ನು ಹೊಡಿತಾ ಇರೋದು ಬಿಜೆಪಿ ಸರ್ಕಾರಕ್ಕೆ ಹೇಳಿ ಧಿಕ್ಕಾರ. ಕಮಿಟ್ಮೆಂಟ್ ತಂದು ಹಿಂದೂ ಮುಸ್ಲಿಂ ಅನ್ನು ಜಾತಿ ಜಾತಿಯನ್ನು ಹೊಡಿತಾ ಇರೋದು ಬಿಜೆಪಿ ಸರ್ಕಾರಕ್ಕೆ ಹೇಳಿ ಧಿಕ್ಕಾರ. ಹಿಂದೂ ಮುಸ್ಲಿಂ ಅನ್ನು ಮಸೀದಿ ಮಂದಿರ ಅಂತ ಹೇಳು ಎಲ್ಲರಿಗೂ ಡಿವೈಡ್ ಮಾಡ್ತಾ ಇರೋದು ಬಿಜೆಪಿ ಸರ್ಕಾರಕ್ಕೆ ಹೇಳಿ ಧಿಕ್ಕಾರ. ವಕ್ಫ್ ಅಮೆಂಡ್ಮೆಂಟ್ ಅನ್ನು ತಂದು ಜಾತಿ ಜಾತಿಯನ್ನು ತಂದು ಇಕ್ತಾ ಇರೋದು ಬಿಜೆಪಿ ಸರ್ಕಾರಕ್ಕೆ ಹೇಳಿ ಧಿಕ್ಕಾರ.
ಸರ್ಕಾರ, ಕೇಂದ್ರದ ಬಿಜೆಪಿ ಸರ್ಕಾರ ಅವರು LPG ಮತ್ತೆ ಪೆಟ್ರೋಲ್ ಮೇಲೆ, LPG ಮೇಲೆ 50 ರೂಪಾಯಿ, ಪೆಟ್ರೋಲ್ ಡೀಸೆಲ್ ಮೇಲೆ 2 ರೂಪಾಯಿ ಬೆಲೆಯನ್ನು ಏರಿಕೆ ಮಾಡಿದ್ದಾರೆ. ಅವರ ವಿರೋಧ ಈ ಹೋರಾಟ. ಈ ದಿನ ನಾನೇನು ಹೇಳಕ್ ಇಷ್ಟಪಡ್ತೀನಿ ಅಂದ್ರೆ, ನಮ್ಮ ಸ್ಟೇಟ್ನ ಬಿಜೆಪಿ ಪಕ್ಷದಿಂದ ಏನು ಜನ ಆಕ್ರೋಶ ಅಂತ ಹೇಳ್ಬಿಟ್ಟು ಪ್ರೋಗ್ರಾಮ್ ಇಟ್ಕೊಂಡಿದ್ರು. ಆ ಪ್ರೋಗ್ರಾಮ್, ಆ ಪ್ರೊಟೆಸ್ಟ್ಗಳಿಗೆ ಒಂದು ಕಪಾಳ ಮೋಕ್ಷ ಮಾಡಿದ್ದಾರೆ. ಅವ್ರದೇ ಪಾರ್ಟಿಯಾದ ಸೆಂಟ್ರಲ್ ಗೌರ್ಮೆಂಟ್ ಅವರು ಕಪಾಳ ಮೋಕ್ಷ ಮಾಡಿದ್ದಾರೆ ಅಂತ ಹೇಳ್ಬಿಟ್ಟು ಹೇಳ್ತೀನಿ. ಯತೀಂದ್ರ ಅವರು, ಬಿಜೆಪಿ ಪಕ್ಷದ ರಾಜ್ಯಾಧ್ಯಕ್ಷರಾದ ಯತೀಂದ್ರದವರು ಎಲ್ಲ ಕಡೆ ಹೇಳ್ತಾ ಇದ್ರು, ಜನ ಆಕ್ರೋಶ, ಬೆಲೆ ಏರಿಕೆ, ಇದು ಅದು ಅಂತ ಹೇಳ್ಬಿಟ್ಟು. ಇವಾಗ ಮಾಡ್ಲಿ ಪ್ರೊಟೆಸ್ಟು. ಅವ್ರದ್ದೇ ಪಕ್ಷದ, ಕೇಂದ್ರ ಬಿಜೆಪಿ ಸರ್ಕಾರ ಬೆಲೆ ಏರಿಕೆ ಮಾಡಿದಾರಲ್ಲ, ಅದ್ರ ವಿರೋಧ ಅವರು ಮಾಡ್ಲಿ ಪ್ರೊಟೆಸ್ಟ್ ಇವಾಗ.
ಏನಿವತ್ತು ದಿನ ಕೇಂದ್ರ ಬಿಜೆಪಿ ಸರ್ಕಾರ ವಿರುದ್ಧ ರಾಜ್ಯ ಯುವ ಕಾಂಗ್ರೆಸ್ ಒಂದು ನಮ್ಮ ರಾಜ್ಯ ಅಧ್ಯಕ್ಷರಾದ ಮಂಜುನಾಥ್ ಗೌಡ ಅವರು ಪ್ರೊಟೆಸ್ಟ್ ಅನ್ನು ಇನ್ಸ್ಟ್ರಕ್ಷನ್ಸ್ ಕೊಟ್ಟಿದ್ದು, ಎಲ್ಲ ತಾಲೂಕುಗಳಲ್ಲಿ, ಎಲ್ಲ ಜಿಲ್ಲಾ ಘಟಕದಲ್ಲಿ ಎಲ್ಲ ಯೂತ್ ಕಾಂಗ್ರೆಸ್ ಕಡೆಯಿಂದ ಪ್ರೊಟೆಸ್ಟ್ ಅನ್ನು ಹಮ್ಮಿಕೊಂಡಿದ್ದಾರೆ. ಕಾರಣ ಏನಂದ್ರೆ, ಕೇಂದ್ರದಲ್ಲಿರುವ ಬಿಜೆಪಿ ಸರ್ಕಾರ ಪೆಟ್ರೋಲು ಮತ್ತು ಡೀಸೆಲ್ ಬೆಲೆ ಏರಿಕೆ ಮಾಡಿದೆ. LPG ಮೇಲೆ 50 ರೂಪಾಯಿ, ಪೆಟ್ರೋಲ್ ಡೀಸೆಲ್ ಬೆಲೆ ಮೇಲೆ 2 ರೂಪಾಯಿ ಜಾಸ್ತಿಯನ್ನು ಮಾಡಿದೆ. ಕಳೆದ 2024ರಲ್ಲಿ ಕ್ರೂಡ್ ಆಯಿಲ್ ಬೆಲೆ ಒಂದು $68 ಇತ್ತು. ಮತ್ತು ಇವಾಗ 2025 ಕ್ರೂಡ್ ಆಯಿಲ್ ಬೆಲೆ, ಒಂದು ಕಚ್ಚಾ ತೈಲ ಬೆಲೆ $50 ಬಂದಿದೆ. ಆದರೆ ಬೆಲೆ 30% ಅಷ್ಟು ಡೌನ್ ಆಗಿದೆ. ಆದ್ರೂ BJP ಜಾಸ್ತಿ ಮಾಡಿದೆ. ಬಡವರು ಮತ್ತು ದಲಿತರು, ದೀನ ದಲಿತರು, ಅಲ್ಪಸಂಖ್ಯಾತರು ಹೆಂಗೆ ಬದುಕೋದು ಈ ಥರ ರೇಟ್ ಜಾಸ್ತಿ ಮಾಡಿದ್ರೆ? ಖಾಲಿ ಅವರು BJP ಅವರು ಹೇಳ್ತಾರೆ ಮನ್ ಕಿ ಬಾತ್, ಅಚ್ಚೇ ದಿನ ಹೆಂಗೆ ಅಂತ. ಉಜ್ವಲ್ ಅಂತ ಅವರು ಗ್ಯಾಸ್ ಫ್ರೀ ಅನ್ನು ಕೊಡ್ತಾರೆ. ಮತ್ತೆ ಇಲ್ಲಿ ಗ್ಯಾಸ್ ಸಿಲಿಂಡರ್ ಮೇಲೆ 50 ರೂಪಾಯಿ, 1000 ರೂಪಾಯಿವರೆಗೂ ಏರಿಸ್ತಾರೆ. ಮತ್ತೆ ಇದು ಪೆಟ್ರೋಲ್ ಡೀಸೆಲ್ ಬೆಲೆಯನ್ನು ಏರಿಸ್ತಾರೆ. ಬಡ ಜನರು ಹೆಂಗೆ ಬೀದಿಗೆ ಗಾಡಿಯಲ್ಲಿ ಓಡಾಡೋದು ಅಂತ ಇವತ್ತು ನಾವು ಯೂತ್ ಕಾಂಗ್ರೆಸ್ ಇಂದ ಪ್ರೊಟೆಸ್ಟ್ ಅನ್ನು ಹಮ್ಮಿಕೊಂಡಿದ್ದೇವೆ. ಮತ್ತೆ ಇದೇ ತರ ಕೇಂದ್ರ ಸರ್ಕಾರ ಯಾವಾಗ್ಲೂ ದಲಿತ ವಿರೋಧಿ, ಸಂವಿಧಾನ ವಿರೋಧಿ, ಮೊಸರು ಮೇಲೆ ಟ್ಯಾಕ್ಸು, ಹಾಲ್ ಮೇಲೆ ಟ್ಯಾಕ್ಸು, ಮತ್ತೆ ನಮ್ಮ ರಾಜ್ಯದ ಟ್ಯಾಕ್ಸ್ ಎಲ್ಲ ತಗೊಂಡೋಗಿ ನಮ್ಗೆ ಚಂಬುವನ್ನು ಕೊಟ್ಟಿದ್ದಾರೆ. ಏನು ಕೊಟ್ಟಿಲ್ಲ ನಮ್ಮ ರಾಜ್ಯ ಸರ್ಕಾರ ರಾಜ್ಯಕ್ಕೆ. ಅದಕ್ಕಾಗಿ ಕೇಂದ್ರ ಸರ್ಕಾರ ನಾವು ಖಂಡನೆ ಮಾಡ್ತೀರಿ. ಇದೇ ತರ ನಡೆದ್ರೆ ಮುಂದಿನ ದಿನಗಳಲ್ಲಿ ಇಡೀ ರಾಜ್ಯದಂತೆ ದಿಲ್ಲಿವರೆಗೂ ನಾವು ಹೋರಾಟ ಮಾಡ್ತೀರಿ ಅಂತ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತೀನಿ.
ಸಬ್ಕಾ ಸಾಥ್ ಅಂತೀರಾ, ಸಬ್ಕಾ ವಿಕಾಸ್ ಅಂತೀರಾ, ಎಲ್ಲಿದೆ ವಿಕಾಸ್? ಬರೀ ಬೆಲೆ ಏರಿಕೆ ಬೆಲೆ ಏರಿಕೆ ಅಂತ ಮಾಡಿ ಮಾಡಿ ಎಲ್ಲರೂ ನಾಶ ಮಾಡೋದೇ ಆಗ್ಬಿಟ್ಟಿದೆ ಬಿಜೆಪಿ ಸರ್ಕಾರದ್ದು. 2 ಕೋಟಿ ಪ್ರತಿ ವರ್ಷ ಉದ್ಯೋಗಾವಕಾಶ ಕೊಡ್ತೀರಾ ಅಂತ ಯೂತ್ ಹೇಳಿದ್ದಾರೆ. 10 ವರ್ಷ ಆಗಿದೆ, 22 ಕೋಟಿ ಆಗತ್ತೆ ಉದ್ಯೋಗಾವಕಾಶ. ಎಷ್ಟು ಜನ ಕೊಟ್ಟಿದ್ದಾರೆ ಸರ್? 100 ಸ್ಮಾರ್ಟ್ ಸಿಟಿ ಮಾಡ್ತೀರಾ ಅಂತ ಹೇಳಿದ್ದಾರೆ. ಎಷ್ಟಾಗಿದೆ ಸ್ಮಾರ್ಟ್ ಸಿಟಿ? ಬರೀ ಮಾತಿನ ಸರ್ಕಾರ ಆಗಿದೆ. ನಮ್ಮ ಕಾಂಗ್ರೆಸ್ ಸರ್ಕಾರ ಗ್ಯಾರಂಟಿ ಸರ್ಕಾರ, ಮಾತ್ ಮೇಲೆ ನಿಂತ್ಕೊಂಡಿರುವಂತ ಸರ್ಕಾರ. ಈ ಬಿಜೆಪಿ ಸರ್ಕಾರ ವಿರೋಧಿ, ಜನ ವಿರೋಧಿ ಸರ್ಕಾರ, ಜನರಲ್ಲಿ ಜಾತಿ ಧರ್ಮ ಎಂದು ದ್ವೇಷ ಮೂಡಿಸೋರಂತ ಸರ್ಕಾರ ಇದು.
ಇಡೀ ಭಾರತ ದೇಶದಲ್ಲಿ ನರೇಂದ್ರ ಮೋದಿ ಬಂದ ಮೇಲೆ ಭಾರತ ದೇಶದ ಆರ್ಥಿಕ ವ್ಯವಸ್ಥೆಯನ್ನು ಸಂಪೂರ್ಣವಾಗಿ ಮಟಾಶ್ ಮಾಡಿದ್ದಾರೆ. ಅದು ನಿಮ್ಗೆ ಗೊತ್ತಿರ್ಬೋದು. ನೋಟ್ ಬ್ಯಾನ್ ಆಗಿರ್ಬೋದು, GST ಇಂಥದನ್ನೆಲ್ಲ ತಂದು ಜನ, ಅದು ಲಾಕ್ಡೌನ್ ಎಲ್ಲ ಕೂಡ ತಂದಾಗ ಕೋವಿಡ್ ಅಲ್ಲಿ ಬಹುತೇಕ ಸಣ್ಣ ಕೈಗಾರಿಕೆಗಳು ಮತ್ತು ಜನಸಾಮಾನ್ಯರು, ಯುವಕರು ನಿರುದ್ಯೋಗಿಗಳಾಗಿ ಇವತ್ತು ಬೀದಿ ಬೀದಿ ಅಳೀತಾ ಇದ್ದಾರೆ. ಇಂಥ ಒಂದು ಸರ್ಕಾರ ಇವತ್ತು ಅವ್ರು ಹೇಳೋಂಥದ್ದು ಏನು ಅಂತಂದ್ರೆ, ನಾವು ಇವತ್ತು ಕಾಂಗ್ರೆಸ್ ಸರ್ಕಾರ 5 ಗ್ಯಾರಂಟಿಗಳನ್ನು ಕೊಡ್ತಾ ಇರೋದ್ರಿಂದ ದೇಶದ ಆರ್ಥಿಕತೆ, ಕರ್ನಾಟಕದ ಆರ್ಥಿಕತೆ ನಾಶ ಆಗ್ತದೆ ಅಂತೇಳಿ. ಮಾನ್ಯ ನರೇಂದ್ರ ಮೋದಿ ಅವರೇ ಅಥವಾ ನಿರ್ಮಲಾ ಸೀತಾರಾಮನ್ ಅವರೇ, ನಾವು ನಿಮಗೆ ಪ್ರಶ್ನೆ ಮಾಡ್ತಾ ಇದೀವಿ. ಕನಿಷ್ಠ ಕಾಂಗ್ರೆಸ್ ಸರ್ಕಾರ, ಸಿದ್ದರಾಮಯ್ಯ ಸರ್ಕಾರ ಗ್ಯಾರಂಟಿಗಳನ್ನ ಕೊಟ್ಟು ಬೆಲೆ ಏರಿಕೆ ಆದ್ರೂ ಮಾಡಿದೆ ಅಂತಂದ್ರೆ ಅದನ್ನು ಸಮರ್ಥನೆ ಮಾಡಬಹುದು. ಅದನ್ನ ನೀವು ಯಾವ ಗ್ಯಾರಂಟಿನೂ ಇದುವರೆಗೂ ಕೊಟ್ಟಿಲ್ವಲ್ಲ ಜನರಿಗೆ, ನೀವು ಯಾಕೆ ಬೆಲೆ ಏರಿಕೆ ಮಾಡ್ತಾ ಇದ್ರಿ, ಯಾರಿಗೋಸ್ಕರ ಬೆಲೆ ಏರಿಕೆ ಮಾಡ್ತಾ ಇದ್ರಿ ಅಂತ ಇವತ್ತು ಯೂತ್ ಕಾಂಗ್ರೆಸ್ ನಾವು ಪ್ರತಿಭಟನೆ ಮಾಡ್ತಾ ಇದೀವಿ. ಜೊತೆಗೆ ಇವತ್ತು ಆರ್ ಅಶೋಕ್ ಅಂತ ನಾಚಿಕೆಗೆಟ್ಟಂತ ವಿರೋಧ ಪಕ್ಷದ ನಾಯಕನೇನು ಹೇಳ್ತಾನೆ, 50 ರೂಪಾಯಿ ಗ್ಯಾಸ್ ರೇಟ್ ಜಾಸ್ತಿ ಆಗಿರೋದು ಒಂದು ದೊಡ್ಡ ಸಮಸ್ಯೆ ಅಲ್ಲ ಅಂತ ಸಮರ್ಥನೆ ಮಾಡ್ಕೊಂತಾನೆ. ಅಂದ್ರೆ ಇವ್ರಿಗೆ ಬೇಕಾಗಿರೋದೇನು ಅಂದ್ರೆ, ನರೇಂದ್ರ ಮೋದಿ ಸರ್ಕಾರ ದೇಶದ ಜನರನ್ನ ಸಂಪೂರ್ಣವಾಗಿ ನಾಶ ಮಾಡಿದ್ರು ಕೂಡ ಇವ್ರು ಇಡಿಸ್ಕೊಳ್ಳಲ್ಲ. ಆದ್ರೆ ಕಾಂಗ್ರೆಸ್ ಪಕ್ಷ ಮಾಡೋದನ್ನ ಮಾತ್ರ ಇವ್ರು ಎತ್ತಿ ತೋರಿಸ್ತಾ ಇದಾರೆ ಅಂದ್ರೆ ಇದನ್ನ ಒಪ್ಲಿಕ್ಕೆ ಸಾಧ್ಯ ಇಲ್ಲ.
ಆದ್ದರಿಂದ ಮಾನ್ಯ ಸಿದ್ದರಾಮಯ್ಯನವರ ಕಾಂಗ್ರೆಸ್ ಸರ್ಕಾರ ಏನಿವತ್ತು 5 ಗ್ಯಾರಂಟಿಗಳನ್ನು ಕೊಡ್ತಾ ಇದೆ, ಇದು ಬಡ ಜನರ ಆರ್ಥಿಕ ವ್ಯವಸ್ಥೆಯನ್ನು ಹೆಚ್ಚು ಮಾಡಲಿಕ್ಕೆ, ಬಡವರನ್ನು ಅಭಿವೃದ್ಧಿ ಮಾಡಲಿಕ್ಕೆ ಮಾಡ್ತಾ ಇದ್ದಾರೆ. ಆದರೆ ಇವಾಗ ಹಾಲಿನ ಬೆಲೆ 5 ರೂಪಾಯಿ ಜಾಸ್ತಿ ಮಾಡಿದ್ರು ಅಂತ ಹೇಳ್ಬಿಟ್ಟು ಮನೆ ಮುಂದೆ ಬಿಜೆಪಿ ಪ್ರೊಟೆಸ್ಟ್ ಮಾಡ್ತು. ನೋಡಿ ಸರ್, ಹಾಲಿನ ಬೆಲೆ ಇಡೀ ಭಾರತ ದೇಶದಲ್ಲಿ ಅತ್ಯಂತ ಕಡಿಮೆ ಇರೋದು ಕರ್ನಾಟಕದಲ್ಲಿ ಮತ್ತು KMFನಲ್ಲೇನೆ. ಮತ್ತೆ ಹಾಲಿನ ದರವನ್ನು ಹೆಚ್ಚು ಮಾಡೋದ್ರಿಂದ ಅದು ಯಾರಿಗೂ ಕೂಡ ಬೇರೆ ಕಂಪ್ನಿಗೆ ಯಾವುದಕ್ಕೂ ಹೋಗಲ್ಲ, KMF ಹೋಗ್ತದೆ ಮತ್ತು ರೈತರಿಗೆ ಹೋಗ್ತದೆ. ಮತ್ತೆ ರೈತರಿಗೆ ಇವತ್ತು ಪ್ರೋತ್ಸಾಹ ಧನ ಅಂತ ಹೇಳ್ಬಿಟ್ಟು ಲೀಟರ್ ಮೇಲೆ 5 ರೂಪಾಯಿ ಕೊಡ್ತಾರೆ ಸಿದ್ದರಾಮಯ್ಯನ ಸರ್ಕಾರ. ಆ ಹಾಲನ್ನು ಇವತ್ತು ಸರ್ಕಾರಿ ಶಾಲೆಗಳಲ್ಲಿ ಮಧ್ಯಾಹ್ನ ಕುಡಿಯಲಿಕ್ಕೆ ಮಕ್ಕಳು ಕೊಡ್ತಾ ಇರೋದು ಕಾಂಗ್ರೆಸ್ ಸರ್ಕಾರ. ಇದರಿಂದ ಕಾಂಗ್ರೆಸ್ ಪಕ್ಷದ ಜನಪರವಾದಂಥ ಆರ್ಥಿಕ ನೀತಿಗಳನ್ನ ಟೀಕೆ ಮಾಡುವಂಥ ಭರದಲ್ಲಿ ಇವತ್ತು ಬಿಜೆಪಿ ದೇಶದ ಆರ್ಥಿಕತೆಯನ್ನು ಸಂಪೂರ್ಣವಾಗಿ ನಾಶ ಮಾಡ್ತಾ ಇದೆ.